ರಾಗ ಮಣಿರಂಗು, ಆರೋಹಣ ಅವರೋಹಣ.
ಸರಿ ಮ ಪ ನಿ ನಿ ಸ ಸ ನಿ ಪ ಮ ಗ ಸ ನಿ ಪ ಮ ಗ ರಿ ರಿ ಸು ಸರಿ ಮ ಪ ನಿ ನಿ ಸ ಸ ನಿ ಪ ಮ ಗ ಗ ರಿ ರಿ ಸು.
ಈ ರಾಗದಲ್ಲಿ ಏಕತಾಳದ ಒಂದು ಪದ್ಯ.
ಪ ಪ ಪ ಪ ಮ ಮ ಪ ಮ ಗ ರಿ ಸ ಸರಿ ನಿ ಸ ಸರಿ ರಿ ರಿ ಗ ಮ ರಿ ಗ ಸರಿ ಬಿತ್ತರಿಸುವುದೇನು ಶ್ರೀಲೋಲ ಜಿಯ ಪಾಪ ರಿ ಸರಿ ಪಾಪ ಮ ಗರಿ ಸ ಸ ನಿ ಸರಿ ಗರಿ ಸ ಸ ಆರ್ತಿಯೋ ಲಿದ್ದೇವು ದ್ವಾರದ ಬಳಿಯ ಪಾಪ ಪಮ ಪನಿ ಸ ಸಸನಿ ಸರಿ ಗರಿ ರಿ ಸ ಸ ಸಾತ್ವಿಕ ಸನಕ ಸನಂದನಾದಿಗಳು ಪನಿ ಸಾ ಸ ಸನಿ ಪ ಮ ಗಮ ಪ ಮ ಗರ ಸ ಚಿತ್ತೈಸಲಾಗ ತಡೆದೇವು ಗಂಗರ್ವದೊಳು.
ಇದೇ ರಾಗದಲ್ಲಿ ಒಂದು ಭಾಮಿನಿ.
ಸನಿ ಸರಿ ರಿ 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 ಮರಿ ಸಾ ಸ ಸ ಗೋಳಿಡುವ ಬಡಿ ಚರರವಸ್ಥೆಯ ಸಾ ಸ ಸ ಸ ಸ ಸ ಸ ನಿ ಪ ಮಗರಿ ಸ ಆಲಿಸುತ್ತ ಹರಿ ನುಡಿದ ಗರ್ವದಿ ರಿನಿ ಸ ರಿ ರಿ ಗರಿ ರಿ ಮ ಪ ಮ ಪ ನಿ ಪ ಸ ನಿ ಪ ರಿ ರಿ ಗರಿ ಸ ಹಾಳುಗೈದಿರಿ ಕಾರ್ಯವನು ನುಡಿದೆನಗೆ ಫಲವೇನು ಪನಿ ಸರಿ ರಿ ಗರಿ ರಿ ಗರಿ ರಿ ಗರಿ ರಿ ಗರಿ ಶೀಲವಂತರ ನುಡಿಯುತ್ತ ಪದು ಸಾರಿ ಗರಿ ಸಾಸನಿ ಪನಿಸ ಕೇಳುವೆನು ನಾನವರೊಳೆನುತ ಪನಿ ಸ ಸ ಸ ಸ ಸ ಸ ನಿ ಪ ಮ ಮ ಪ ಪ ಮ ಗರಿ ಸ ರಿ ಗರಿ ಸ ನೀಲಮೇಘ ಶ್ಯಾಮ ಪೊರಟೈ ತಂದನವರಡೆಗ.
ಆಲಾಪನೆ.
ರಿಬ ಪನಿ ಪ ಆ ಪನಿಸ ಪನಿಸನಿ ಪನಿಸರಿ ಆ ಆ ರಿ ಗ ರಿ ಗ ರಿ ಸ ಆ ನಿಪ ಮಗರೆ ಸರಿ ಗರೆ ಸನೆ ಪನಿ ಸ ಆ ಆ.
ಮಣಿರಂಗು ರಾಗ ಬಹಳ ವಿಶಿಷ್ಟವಾದದ್ದು, ಯಕ್ಷಗಾನದಲ್ಲಿ ಬಳಕೆ ಇಲ್ಲ. ಹಿಂದೆ ಹಳೆಯ ಭಾಗವತರು ಹಾಡಿದ್ದನ್ನು ಕೇಳಿದ್ದೇನೆ. ಅತ್ಯಂತ ಸುಂದರವಾದ ರಾಗ. ಈ ರಾಗ ಕರ್ನಾಟಕ ಸಂಗೀತದಲ್ಲಿ ಮಣಿರಂಗು ರಾಗದಲ್ಲಿ ಒಂದು ಕೀರ್ತನೆ ಇದೆ, ಅದನ್ನು ಈಗ ಹಾಡಿ ತೋರಿಸ್ತೇನೆ.
ಮಾಮವ ಪಟ್ಟ ಬಿರಾಮ ಮಾಮವ ಪಟ್ಟ ಬಿರಾಮ ಜಯ ಮಾರುತಿ ಸನ್ನೂತನ ಕೋಮಲತರ ಪಲ್ಲವ ಪದ ಕೋವೋ ದಂಡ ರಾಮ ಕೋಮಲತರ ಪಲ್ಲವ ಪದ ಕೋವೋ ದಂಡ ರಾಮ ಘನಶ್ಯಾಮಲ ವಿಗ್ರಹ ನಯನ ಘನಶ್ಯಾಮಲ ವಿಗ್ರಹ ನಯನ ಸಂಪೂರ್ಣ ಕಾಮ ರಘುರಾಮ ಕಲ್ಯಾಣ ರಾಮ ರಾಮ ಮಾಮವ ಪಟ್ಟ ಬಿರಾಮ ಛತ್ರ ಚಾಮರ ಕರಧೃತ ಭರತ ಲಕ್ಷ್ಮಣ ಶತ್ರುಘ್ನ ವಿಭೀಷಣ ಸುಗ್ರೀವ ಪ್ರಮುಖಾದಿ ಸೇವಿತ ಅತ್ರಿ ವಸಿಷ್ಠ ಅನುಗ್ರಹ ಪಾತ್ರ ದಶರಥ ಪುತ್ರ ಮಣಿರಂಗ ವಲ್ಯಾಲಂಕೃತ ನವರತ್ನ ಮಂಟಪ ವಿಚಿತ್ರ ಮಣಿಮಯ ಸಿಂಹಾಸನೆ ಸೀತೆಯ ಸಗ ಮಾಮವ ಪಟ್ಟ ಬಿರಾಮ ಪಟ್ಟ ಬಿರಾಮ ಪಟ್ಟ ಬಿರಾಮ ರಾಮ.